ಕನ್ನಡ ನಾಡಿಗೆ ಮನ್ನಣೆ ಕೊಡಬೇಕ ಮನಸ್ಸಿಟ್ಟ. ವರ್ಣನೆ ಮಾಡುವಂತ ಪೂರ್ಣ ಕರ್ನಾಟಕ ಜೀರ್ಣೋದ್ಧಾರ ಮಾಡಿ ದಯವಿಟ್ಟ. ಏ ಕನ್ನಡಿಯಂಥ ಕನ್ನಡ ನಾಡಿಗೆ ಮನ್ನಣೆ ಕೊಡಬೇಕ ಮನಸ್ಸಿಟ್ಟ. ವರ್ಣನೆ ಮಾಡುವಂತ ಪೂರ್ಣ ಕರ್ನಾಟಕ ಜೀರ್ಣೋದ್ಧಾರ ಮಾಡಿ ದಯವಿಟ್ಟ. ಏ ಕನ್ನಡಿಯಂಥ ಕನ್ನಡ ನಾಡಿಗೆ ಮನ್ನಣೆ ಕೊಡಬೇಕ ಮನಸ್ಸಿಟ್ಟ. ವರ್ಣನೆ ಮಾಡುವಂತ ಪೂರ್ಣ ಕರ್ನಾಟಕ ಜೀರ್ಣೋದ್ಧಾರ ಮಾಡಿ ದಯವಿಟ್ಟ. ಮಾತನಾಡುವುದು ಕನ್ನಡ, ಕಾಗದ ಪತ್ರ ಇರಬಾರ್ದು ಅಡನಾಡ, ಸಂಸ್ಥಾನ ತೊಳಗಾದ ಇಂತ ಕೇಡ, ಇದು ಮೊದಲು ಹೋಗಬೇಕು ದೌಡ, ಕೊಟ್ಟು ಕಚೇರಿ ಒಳಗಿಂದ ಈ ಜಾಡ, ಅಕ್ಕ ಚಳುವಳಿ ಮಾಡಿದರ ಪಾಡ. ಏ ಕಾವೇರಿ ಗೋದಾವರಿ ತನಕ ನಮ್ಮ ದೇಶ, ಪ್ರಾಚೀನ ಕಾಲ ಇತಿಹಾಸ ಗಣಿತ, ಕವಿಗಳೆಂಬ ತುಳುಕಿದ್ದ ದೇಶ, ಅವರು ಇಲ್ಲದೆ ಆಧಿತ ಗಾತ. ಆದಿ ಪಂಪ ದುರ್ಗಾ ಸಿಂಹ ರನ್ನ ಪನ್ನ ಹರ ಹರ ಸಹಿತ, ರುದ್ರ ಭಟ ನಗವರ್ಮಾನಂತವರು ಆಗಿ ಹೋದರು ನಮ್ಮಲ್ಲಿ ಮುಕ್ತ. ಕನ್ನಡಿಯಂತ ಕನ್ನಡ ನಾಡಿಗೆ ಮನ್ನಣೆ ಕೊಡಬೇಕ ಮನಸ್ಸಿಟ್ಟ. ವರ್ಣನೆ ಮಾಡುವಂತ ಪೂರ್ಣ ಕರ್ನಾಟಕ ಜೀರ್ಣೋದ್ಧಾರ ಮಾಡಿ ದಯವಿಟ್ಟ.